ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಇಂದು ಚುನಾವಣೆ ನಿಗದಿಯಾಗಿತ್ತು. ಚುನಾವಣೆ ನಿಗದಿ ಪ್ರಕಾರ ಚುನಾವಣೆ ಮುಗಿದು ಫಲಿತಾಂಶ ಬಂದ ನಂತರ ಈ ಊರಲ್ಲಿ ಸಹಕಾರ ಸಂಘ ಪಕ್ಷಾತೀತವಾಗಿರಬೇಕು ಅನ್ನೋದು ಹಿಂದಿಂದು ಏನು ನಡವಳಿಕೆಯಿಂದ ನಡ್ಕೊಂಬಂದಿತ್ತು, ಆ ರೀತಿ ಚುನಾವಣೆ ಬೇಡ ಅಂತ ಸಂದರ್ಭದಲ್ಲಿ ಅನಿವಾರ್ಯ ಚುನಾವಣೆ ನಡೆದಾಗ ಈ ಗ್ರಾಮದವರೆಲ್ಲ ಕೂತು ಚರ್ಚಿಸಿ ಒಂದು ಬಣ ಮಾತ್ರ ಚುನಾವಣೆ ಬೇಕು ಅಂದಾಗ ಆ ಬಣ ಹೊರತುಪಡಿಸಿ ಎಲ್ಲ ಪಕ್ಷಾತೀತವಾದಂಥ ಬಣ ಮಾಡಿಕೊಂಡು ಹುಬ್ಬಳ್ಳಿ ಕುಮಾರಣ್ಣ ಮತ್ತು ಅವರ ದಶರಥಣ್ಣ, ಉಮೇಶ್ ಅಣ್ಣ ಮತ್ತು ಸೋಮಣ್ಣ, ಅಲ್ಲಿಂದ ನಾಗೇಶು, ಸೋಮಣ್ಣ, ಪ್ರದಿ, ಈ ಇನ್ನೂ ಪಟೇಲ್ ಉಮೇಶ್ ಅಣ್ಣ ಮತ್ತು ವನ್ನೇಗೌಡರು, ಮಂಜು, ತುಂಬ ಜನ ಇಲ್ಲಿ ಎಲ್ಲ. ಯಾಕೆಂದ್ರೆ ಎಲ್ಲರ ಹೆಸರುಗಳು ಹೇಳ್ತಾ ಹೋದಾಗ ಅನಿವಾರ್ಯತೆ. ದಿನೇಶ್ ಅಣ್ಣ, ಇವತ್ತು ನಿಂಗರಾಜಣ್ಣವ್ರ ಸುಪುತ್ರ ಎಲ್ಲರೂ ಪಡಿಸಿ ಒಂದು ಸಹಕಾರ ಸಂಘದ ಒಂದು ವ್ಯಕ್ತಿತ್ವ. ಯಾಕೆಂದರೆ ಕುಮಾರಣ್ಣ ಮೂವತ್ತು ವರ್ಷದಿಂದ ಸತತವಾಗಿ ಸೊಸೈಟಿಲಿ ಇರೋದ್ರಿಂದ ಸಹಕಾರ ಕ್ಷೇತ್ರದ ತತ್ವ ತಿಲ್ಲವರು. ಹಂಗಾಗಿ ಎಲ್ಲ ಗ್ರಾಮದಲ್ಲಿ ಚರ್ಚಿಸಿ ನಡೆದಂಥ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಏನು ಸಂಪೂರ್ಣ ಒಂದು ಸೀಟಿಂದ ಯಾರಿಗೆ ಅವಕಾಶ ಕೊಡದೆ ಈಗ ಸಹಕಾರ ಕ್ಷೇತ್ರ ಉಳಿಸ್ತಾರೆ ಅಂತೇಳಿ ಜೊತೆಲ ಇಟ್ಕೊಂಡು, ನನ್ನ ವಿಶ್ವಾಸದ ಜೊತೆಲಿ ಇಟ್ಕೊಂಡು ಕೆಲಸ ಮಾಡಿ ಇವತ್ತು ಸಂಪೂರ್ಣ ಗೆದ್ದಿರೋದಕ್ಕೆ ನನ್ನನ್ನು ಕರೆದಿಲ್ಲ. ಸನ್ಮಾನ ಅತ್ಯಂತ ಹೋಗೋಕ್ಕೆ ಸಹಕಾರ ಕೇಳ್ತಾ ಇದ್ದಾರೆ. ಮತ್ತು ಹಿಂದೆನೂ ಮಾಡಿ ಮಾಡಿರೋಂಥ ಕಾರ್ಯಗಳಿವೆ. ಅದು ನೆಂದು ನಮ್ಮ ಏನು ಈ ಪೂರ್ಣ ಯಶಸ್ಸಾಗಿ ಗೆದ್ದಿದೆ. ಜನನೂ ಪ್ರಾಮಾಣಿಕವಾಗಿ ಕೆಲಸ ಮಾಡೋ ಅಂಥವ್ರನ್ನ ಆಯ್ಕೆ ಮಾಡಿದ್ರು. ಯಾವುದೇ ಥರ ಹೇಳ್ತಾ ಅವೆಲ್ಲರೂ ಚರ್ಚಿಸಿ.
ಅಣ್ಣ, ಯಾರು ಕೈ ಬಿಡಿ.
ಕೈ ಬಿಡ್ರಿ, ಕೈ ಬಿಡ್ರಿ.
ಬೇಡ ಬೇಡ, ಎತ್ತು. ಅಣ್ಣ, ಇದು
ಮೆಂಬ್ರುಗಳು ಕೈ ಎತ್ತಿ, ಯಾರು ಬೇಡ, ಮೆಂಬ್ರುಗಳು ಮಾತ್ರ ಯಾರೇ ಡೈರೆಕ್ಟರ್ ಗೊತ್ತಾಯ್ತದೆ.
ತೆಗಿಬಿಡಿ, ಹಂಗೆ ಇರ್ಲಿ. ಅವ್ರು ಇನ್ನೊಬ್ರನ್ನ ಅಲ್ಲಿ ನಮ್ಮ ತಾಯಿ ಮಕ್ಕನ್ ಬರೇ ಕಳೆ ಹಾಕಕ್ಕೆ.
ಯಾರು ಒಬ್ರು ಬರೋವಲ್ಲ, ನೀವು ಹಾರ ಹಾಕ್ ಮನೆ.
ನಮ್ಮ ತಾಯಿ ಮಕ್ಕನ್ ಬರೇ ಕಳೆ.
ಅವ್ರಿಗೆ ಹಾಕಿ, ಇವ್ರಿಗೆ ಹಾಕೋಣ ನೀವು. ಅಣ್ಣ, ಇವ್ರಿಗೆ ಹಾಕಿ, ಆಮೇಲೆ ಹಾಕ್ತಾರೆ.
ನಮ್ಮ ಸುನಂದಕ್ಕ ಬರ್ತಿದ್ದಾರೆ ಅಲ್ಲಿ.
ಹಾಕಿ ಕೀರ್ತಿ ಅವ್ರಿಗೆ. ಇನ್ನು ಇನ್ನೊಂದು ಕೊಡಿ, ಇನ್ನೊಂದು ಕೊಡ್ದಣ್ಣ, ಇನ್ನೊಂದು ಕೊಡಿ.
ಸುಮಾರು ಸತಿ ಡೈರಿ ಹಾಕತ್ತದೆ.
ತೊಳಿ ಅವ್ರಿಗೆ ಹಾಕಿ.
ಬರೋಣ, ನೀವು ಆ ಕಡೆ ಬರೋಣ, ಬಂದ್ಬಿಡೋಣ, ನೀವು ಆ ಕಡೆ.
<laughs> ಹೊಟ್ಟೆ ಹೊಡ್ರಿ.
ಸೀನಣ್ಣ ಹಿಂದಕ್ಕೆ ಬಂದು ಸೀನಣ್ಣದೇ ಹೆಸರು.
ನಡಿ ನಡಿ.
ಕುಮಾರಣ್ಣನ್ ಮಧ್ಯಕ್ಕೆ ಹಾಕಲ್ರಿ. ಕುಮಾರಣ್ಣ, ಏ ಕುಮಾರಣ್ಣನ್ ಮಧ್ಯಕ್ಕೆ ಹಾಕೊಳ್ಳಿ.
ಈಗ ಟೆನ್ಷನ್ ತಗೋತಿದ್ದಲ್ಲ, ಇವಾಗ ಗೊತ್ತಾಯ್ತಾ?
ಸೋಮ, ಏ ಮಧ್ಯಕ್ಕೆ ಹಾಕಲ್ರ ಕುಮಾರಣ್ಣನ.
ಎಲ್ರಿಗೂ ಆಯ್ತಲ್ವಾ?
ದಿವಸ ಎಲ್ಲ ಇಲ್ಲೇ ಪೂಜೆ ಮಾಡ್ಕೋಬೇಕಲ್ಲ.
ಹ್ಞೂ, ಮಾಡಿಸ್ಬೇಕು ಅಂದಾಗ.
ಮಾಡಿಸ್ಬೇಕು ಅಂದಾಗ ಅಂತ ಕಿಲ್ಲ ಮಾತುಗಳು ಅವರು ಇವರು ಬಂದು ಕಾಯ್ಕೊಂಡು ಕುಂತಿದ್ವಿ
ಮುಂದೆ ಒಂದು ಪಿಕ್ಚರ್ ತೆಗ್ಸಿರೋ ಆಯ್ತದ ನೀವು. ಮುಂದೆ ಒಂದು ಪಿಕ್ಚರ್ ತೆಗ್ಸಿರೋ ಆಯ್ತು.
ಅದೇ.
ಡೈರಿಗೆ ನಮ್ಮ ಗ್ರಾಮಕ್ಕೆ ಎಲ್ಲ ಒಳ್ಳೇದಾಗಬೇಕು, ನಿಮ್ಗೂ ಸೇರಿಸಿ.
ಪ್ರತಿ ಆರ್ ಶಾಲೆಲ್ಲ ಅಲ್ಲಿ ಮೆಂಬರ್ಗೆಲ್ಲ ಹಾಕ್ಬಿಟ್ಟು ಅಲ್ಲೇ ಇದು ಮಾಡ್ಬಿಡವ.
ಸಮಾಧಾನ ಈಗ.
ಹಾಕಿ.
ಜಗನಿಗೆ
ಅಣ್ಣ, ಕ್ಯಾಂಡಿಡೇಟ್.
ಅವ್ರು ಕ್ಯಾಂಡಿಡೇಟ್ಗಳು ಕರೀಬಿಡು ಈಗ.
ಕಪ್ಪಣಂಗಿರ.
ಮುಂದಕ್ಕೆ
ಬರ್ತಾರೆ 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 ಬರ್ತಾರೆ.
ಸಂತೆಬಾಚಹಳ್ಳಿ ಹೋಬಳಿ ಹುಬ್ಬನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಡೆದು ಈ ದಿನ ಹನ್ನೊಂದು ಕ್ಷೇತ್ರ ಹನ್ನೊಂದು ಹನ್ನೊಂದು ಕ್ಯಾಂಡಿಡೇಟ್ಗಳು ನಮ್ಮ ಒಟ್ಟಾಗಿ ನಿಂತು ಇದು ಮಾ ನಾವು ಚುನಾವಣೆಗೆ ಸ್ಪರ್ಧಿಸಿದ್ರು. ಇಡೀ ಹನ್ನೊಂದು ಜನರು ಗೆಲುವಾಗಿದೆ. ನಾನು ನಮ್ಮ ಗ್ರಾಮಸ್ಥರಿಗೆ ಮತ್ತು ನಮ್ಮ ಡೈರಿ ಸಹಕಾರ ಸಂಘದ ಷೇರುದಾರರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಕ್ಯಾಂಡಿಡೇಟ್ಸು ನಮ್ಮ ಬಿ ಎಮ್ ಸಿನ ರವಿ ಅಣ್ಣವರು ನಮ್ಮ ನಾವು ಅವ್ರ ಹತ್ರ ಹೋಗಿ ಕೇಳ್ಕೊಂಡಾಗ ಒಂದೇ ಕಿಲೋಮೀಟ್ರಿಗೆ ಬಿ ಎಮ್ ಸಿನ ಕೊಟ್ಟಿದ್ದರು. ಇವಾಗ ಅದು ಅಭಿವೃದ್ಧಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದನ್ನು ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗ್ಬೇಕು. ಯಾವುದೇ ಗಲಾಟೆ ವಗೈರೆ ಇಲ್ಲದೆ ಎಲ್ಲರನ್ನು ಇಡೀ ಊರಿನ ಎಲ್ಲ ಷೇರ್ದಾರರನ್ನು ಅಣ್ಣ ತಮ್ಮದಿರಂಗೆ ನೋಡ್ಕೊಂಡು ಹೋಗ್ತಾರೆ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ಊರಿನ ಎಲ್ಲ ಮಹಾಜನತೆಯಲ್ಲಿ ನಾನು ಮಹಾಜನತೆ ಎಲ್ಲರೂ ಕೂಡ ನಮ್ಮ ಕ್ಯಾಂಡಿಡೇಟ್ನ ಗೆಲ್ಲಿಸ್ಕೊಟ್ಟಿದ್ದಕ್ಕೆ.
ಪರಮೇಶ್ ಎಲ್ಲೋರಿ ಅಂತ ಹುಡುಕ್ತಾ ಇದ್ದೀವಿ.
ಅಣ್ಣ, ಫೋನ್ ಮಾಡಿ.
ಒಂದು.